ಹಾಯ್, ನಾನು Bhagya vlog. ಇವತ್ತು ಪಕ್ಕದ ಮನೆಯದು ಮದುವೆ ಶಾಸ್ತ್ರ ಇದೆ, ಅರಿಶಿನ ಶಾಸ್ತ್ರ ಕರೆದಿದ್ದಾರೆ. ಮತ್ತು ಇನ್ನೊಬ್ರದ್ದು ಗೃಹ ಪ್ರವೇಶ ಮಾಡ್ತಿದ್ದಾರೆ. ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹೋಗಿ ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡು ಒಂದು ಸ್ವಲ್ಪ ಕ್ಲಿಪ್ ಇರಲಿ ಅಂತ ತೋರ್ಸೋಣ ಅಂತ ವೀಡಿಯೋ ಎಲ್ಲ ಮಾಡಿಕೊಂಡು ಅಷ್ಟೊತ್ತಿಗೆಲ್ಲ ಫಸ್ಟ್ ಊಟ ಮಾಡ್ಕೊಂಬಂದ್ಬಿಡಿ, ಟೈಮ್ ಆಗಿದೆ ಅಂತಂದು ಅಂದ್ಬಿಟ್ಟು ಎಲ್ಲ ಒಬ್ರಾಗೊಬ್ರು ಊಟಕ್ಕೆ ಹೋಗ್ತಿದ್ರು. ನಾನು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ವೀಡಿಯೋ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ ಅರ್ಶಿನ ಕುಂಕುಮ ತೊಗೊಂಡು ಹೊರಟ್ವಿ ನಾವು. ಎಲ್ಲ ಹೊರಟು ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಅಲ್ಲಿ ಗಿಫ್ಟ್ ಅಂದ್ಬಿಟ್ಟು ಟ್ರೈ ಕೊಟ್ಟಿದ್ದರು, ಅರ್ಶಿನ ಕುಂಕುಮ ಕೊಡ್ತೀವಲ್ಲ ಆ ಥರ ಟ್ರೈ. ಅಲ್ಲಿಂದ ಬಂದು ಒಂದು ತ್ರೀ ಓ ಕ್ಲಾಕ್ಗೆ ಗೃಹ ಪ್ರವೇಶ ಕರೆದಿದ್ರು, ಅಲ್ಲಿ ಹೋಗಿರಲಿಲ್ಲ ಅಂತ ಅಲ್ಲಿ ಹೋಗಿದ್ದು ಹಾಗೆ ವೀಡಿಯೋ ಕ್ಲಿಪ್ ಮಾಡಿಕೊಂಡು ಬಂದೆ. ನೋಡಿ, ಮನೆ ತೋರಿಸ್ದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ, ಮನೆ ಸೂಪರಾಗಿದೆ. ತೋರಿಸ್ಕೊಂಡು ಆಡಿ ಬರ್ತಿದ್ವಿ. ಆಗ ನನ್ನ ಮಗಳು ಕೇಸರಿ ಬಾತ್ ತಿಂತಿದ್ಲು, ತಿನ್ ವೀಡಿಯೋ ಮಾಡಿಕೊಂಡು ಕೆಳಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಿದ್ದೆ ಅವ್ರಿಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಚಿಕ್ಕ ವ್ಲಾಗ್ ಹಾಕಿದ್ದೀನಿ, ಲೈಕ್ ಮಾಡಿ. ಬಾಯ್.